ಈಗ ನೋಡಿ, ಅರಣ್ಯ ಭೂಮಿ ಒತ್ತುವರಿ ಅಥವಾ ಕಂದಾಯ ಭೂಮಿ ಒತ್ತುವರಿ, ಜನ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಒತ್ತುವರಿ ಅನ್ನೋ ವಿಚಾರ ಅಲ್ಲ. ಆದಿ ಕಾಲದಿಂದ ಆ ಭೂಮಿಯಲ್ಲಿ ಅವರು ಮನೆ ಕಟ್ಕೊಂಡು ವಾಸ ಇದ್ದಾರೆ, ತೋಟ ಮಾಡ್ಕೊಂಡು ವಾಸ ಇದ್ದಾರೆ. ಎಲ್ಲ ಸಣ್ಣ ಸಣ್ಣ ರೈತರೇ. ಆ ರೈತರನ್ನು ಒಕ್ಲೆಬ್ಬಿಸ್ತಕ್ಕಂಥ ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಡ್ಕೊಂಬಂದಿದೆ ಇವತ್ತು. ಆಮೇಲೆ ಮಾತೆತ್ತರೆ ನೀವು ಫಾರೆಸ್ಟನ್ನು ಯಾವ ಜಾಗ ಬಿಡಿಸಿರಿ, ಆ ಜಾಗಗಳಲ್ಲೆಲ್ಲ ಫಾರೆಸ್ಟನ್ನು ನೀವು ಬೆಳೆಸಲಿಲ್ಲ. ನೀವು ಅಕೇಶಿಯ ಮರ, ನೀಲಗಿರಿ ಮರ ಹಾಕಿ ಇಡೀ ಫಾರೆಸ್ಟನ್ನು ವಾತಾವರಣನೇ ಹಾಳು ಮಾಡಿದ್ರಿ ನೀವು ಅಧಿಕಾರಿಗಳು. ಅದು ಒಂದು ಕಡೆ ಇರಲಿ. ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಯಾವ ಇವತ್ತು ಜೀವನ ಮಾಡೋ ಪರಿಸ್ಥಿತಿಯಲ್ಲಿ ಒಂದು ಹಣ್ಣಿನ ಗಿಡಗಳು ಎಲ್ಲೂ ನೆಡಲಿಲ್ಲ ನೀವು. ಇವತ್ತು ಲ್ಯಾಂಡ್ ಗ್ರ್ಯಾಬಿಂಗ್ ಅನ್ನೋ ಹೆಸರಿನಲ್ಲಿ ಇಲ್ಲಿ ಜೀವನ ಮಾಡ್ತಾ ಇರೋರನ್ನ ಒಕ್ಲೆಬ್ಸಕ್ಕೆ ಬರ್ತೀರಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ? ಜೊತೆಯಲ್ಲಿ ಫಾರೆಸ್ಟ್ ಗಂಧ ಗಾಳಿ ಇಲ್ಲದೆ ಗೊತ್ತಿಲ್ಲದಿದ್ದಾರೆಲ್ಲ ಫಾರೆಸ್ಟ್ ಮಂತ್ರಿ ಆದರೆ ಫಾರೆಸ್ಟ್ ಜೀವನದ ಬಗ್ಗೆ, ಮಲೆನಾಡಿನ ಜೀವನದ ಬಗ್ಗೆ ಒಂದು ಕನಿಷ್ಠ ಅದರ ಬಗ್ಗೆ ಗೊತ್ತಿಲ್ಲದಿದ್ದರು ಸಚಿವರಾದರೆ ಭಾಳ ಕಷ್ಟ ಆಗ್ತದೆ. ಅದು ಕೂರ್ಗಿರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಭಾಗ ಇರ್ಬೋದು, ಉತ್ತರ ಕನ್ನಡ ಇರ್ಬೋದು. ನಮ್ಮ ಮಲೆನಾಡಿನ ಕೊಡುಗೆ ಭಾಳಷ್ಟಿದೆ, ಸಾಕಷ್ಟಿದೆ. ಅದನ್ನು ಬೆಲೆ ಕಟ್ಟೋಕ್ಕಾಗದಂಥ ಕೊಡುಗೆಯನ್ನು ಮಲೆನಾಡು ಭಾಗದವರು ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದಕ್ಕೋಸ್ಕರನೇ ನೀವು ಇರ್ತಕ್ಕಂಥ ಎಲ್ಲ ಡ್ಯಾಮ್ಗಳಲ್ಲಿ ಬಾಗಿನ ಬಿಡ್ತಾ ಇರ್ತಕ್ಕಂಥದ್ದು. ಈ ಬಾಗಿನ ಸುಮ್ಮನೆ ಬಿಟ್ಟರೆ ನೀವು ಈ ಭಾಗದಿಂದ ಹರಿದು ಹೋದಂಥ ನೀರು, ಇಲ್ಲಿ ಆಗಿರ್ತಕ್ಕಂಥ ಎಲ್ಲ ಕಮರ್ಷಿಯಲ್ ಕ್ರಾಪು, ಏಲಕ್ಕಿ ಇರ್ಬೋದು, ಪೆಪ್ಪರ್ ಇರ್ಬೋದು, ನಮ್ಮ ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಇವೆಲ್ಲ ಬೆಳೆಗಳ ಸರ್ವನಾಶ ಆಗಿ ಇಲ್ಲಿ ಡ್ಯಾಮ್ಗಳೆಲ್ಲ ತುಂಬಿ ಅವ್ರ ಜೀವನ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋದು ಬೇಡ ಅಂತ ಹೇಳಿ. ಆದರೆ ಈ ಭಾಗದಲ್ಲಿ ಆದಂಥ ಡ್ಯಾಮೇಜನ್ನು ತುಂಬಿಕೊಡೋದು ಯಾರು? ಸರ್ಕಾರ ಒಂದು ದಿವಸ ಬಂದು ನೋಡಿದ್ಯಾ? ಏನು ಡ್ಯಾಮೇಜ್ ಆಗಿದೆ ನೋಡಿದ್ಯಾ? ನಮಗೆ ಮಲೆನಾಡು ಭಾಗಕ್ಕೂ ಕೂಡ ನೀವು ಪ್ಯಾಕೇಜ್ ಕೊಡಬೇಕಾಗ್ತದೆ. ನಿಮಗೆ ನಿಜವಾದ ಕಾಳಜಿ ಇದ್ದರೆ, ನಿಜವಾಗಿ ಮಲೆನಾಡು ಭಾಗದ ಜನ ತತ್ತರಿಸಿ ಹೋಗಿದ್ದಾರೆ ಈ ಮಳೆಗಾಲದಿಂದ. ಈ ನೀರು ಇನ್ನೂ ಕೂಡ ಹರಿತಾ ಇದೆ ನೀರು. ನಮ್ಮ ತೋಟ ತುಡಿಕೆಗಳು ಯಾವುದು ಉಳಿಸ್ಕೊಳಕ್ಕಾಗ್ತಾ ಇಲ್ಲ. ಅಡಿಕೆ ಸಂಪೂರ್ಣ ನಾಶ ಆಗಿದೆ. ಈ ಸಂದರ್ಭದಲ್ಲಿ ನಮಗೇನು ಕೊಡುಗೆ ಕೊಟ್ಟಿದ್ದೀರಿ ನೀವು? ಡ್ಯಾಮಿಗೆ ಬಾಗಿನ ಬಿಟ್ಟು ಎಲ್ಲ ನೀವು ಅಚ್ಚುಕಟ್ಟಾಗಿ ಎಲ್ಲ ಕುತ್ಕೊಂಡು ಖುಷಿಲಿ ಇದ್ದೀರಲ್ಲ, ಆ ಭಾಗದ ರೈತರ ಜೀವನಾಡಿಯನ್ನು ತುಂಬಿಸಿದ್ವಲ್ಲ ನಾವು, ನಮ್ಮ ಜೀವನಾಡಿಯನ್ನು ರಕ್ಷಣೆ ಮಾಡೋರು ಯಾರು? ಇದ್ರ ಜೊತೆಯಲ್ಲಿ ನಾವು ಇಷ್ಟು ಕಷ್ಟದಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾತೆತ್ತಿದ್ರೆ ಈ ಫಾರೆಸ್ಟ್ನವರು, ಅಧಿಕಾರಿಗಳು ಯಾರು ಮಾತು ಕೇಳ್ತಾರೋ, ಯಾರು ಎಲ್ಲಿಂದ ಬರ್ತದೋ ಗೊತ್ತಿಲ್ಲ.